ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಒಂದ್ಸರಿ ಒಬ್ಬರು ಗುರುಗಳ ಹತ್ರ ಹೋದರು. ಹೋಗಿ ಕೇಳಿದ್ರು, ಗುರುಗಳೇ, ನನ್ನ ಸುತ್ತಮುತ್ತ ಇದ್ದಾರಲ್ಲ ನಮ್ಮ ಫ್ರೆಂಡ್ಸು, ಮನೆಯವರು, ನಮ್ಮ ಮಕ್ಕಳು, ಹೆಂಡತಿ ಎಲ್ಲರೂ ನನಗೆ ಮನಸ್ಸಿಗೆ ಬೇಜಾರು ಮಾಡೋರೇ ಆಗ್ಬಿಟ್ಟಿದ್ದಾರೆ. ಜೀವನದಲ್ಲಿ ಇರೋದೇ ಬೇಜಾರಾಗ್ಬಿಟ್ಟಿದೆ ನನಗೆ, ಎಲ್ಲಿ ಹೋದರೂ ಬೇಜಾರೇ. ಅದು ನನ್ನ ಸುತ್ತಮುತ್ತ ಇರೋರೆಲ್ಲ ನಂಗೆ ತೊಂದರೆ ಕೊಡ್ತಾರೆ ನೋಡಿ, ಮನಸ್ಸಿಗೆ ಯಾವಾಗಲೂ ನೋವು ಮಾಡ್ತಾ ಇರ್ತಾರೆ ನೋಡಿ, ಏನು ಮಾಡೋದು ನಾನು ಅಂತ ಕೇಳಿದ್ರು. ಗುರುಗಳು ಅವ್ರ ಕಡೆ ನೋಡಿದ್ರು, ಹೇಳಿದ್ರು, ಏ ಒಂದು ಕೆಲಸ ಮಾಡೋಣ, ಊರಾಚೆ ಒಂದು ಎಕ್ಸಿಬಿಷನ್ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಅಂತೆ, ಬನ್ನಿ ಹೋಗ್ತಾ ಮಾತಾಡೋಣ, ನಾನು ಹೋಗ್ತಾ ಇದ್ದೀನಿ ಅಂತ ಕರ್ಕೊಂಡು ಹೋದ್ರು. ಅಲ್ಲಿ ಕರ್ಕೊಂಡು ಹೋಗಿ ಒಂದು ರೂಮ್ ಒಳಗಡೆ ಬಿಡ್ತಾರೆ, ನೂರಾರು ಕನ್ನಡಿಗಳಿದೆ. ಸರಿ, ಗುರುಗಳು ತೋರಿಸಿದ್ರು, ನೋಡಿ ಈ ಕನ್ನಡಿ ಇದೆಯಲ್ಲಪ್ಪ, ನೂರಾರು ಕನ್ನಡಿ, ಇದ್ರ ಬಗ್ಗೆ ಒಂದು ಸಣ್ಣ ಕತೆ ಇದೆ, ಹೇಳ್ತೀನಿ ಕೇಳು ಅಂತ ಒಂದು ಕತೆ ಹೇಳಿದ್ರು. ಏನಂತಂದ್ರೆ, ಈ ಥರ ಒಂದು ಕನ್ನಡಿ ರೂಮ್ಗೆ ಒಂದು ಸಣ್ಣ ಮಗು ಬಂದ್ಬಿಡ್ತು ಒಳಗಡೆ, ಒಂದು ಆರು ವರ್ಷ ಏಳು ವರ್ಷದ ಮಗು ನೋಡುತ್ತೆ, ಸುತ್ತ ಮಗುನೇ ಕಾಣ್ತಾ ಇದೆ ಅಲ್ವಾ, ನೂರಾರು ಮಕ್ಕಳು. ಇದಕ್ಕೆ ಖುಷಿಯಾಗೋಯ್ತು. ಆ ಮಗು ಡ್ಯಾನ್ಸ್ ಮಾಡೋಕೆ ಶುರು ಮಾಡ್ತು, ಕನ್ನಡಿಲಿರೋ ಎಲ್ಲ ಬಿಂಬಗಳು ಡ್ಯಾನ್ಸ್ ಮಾಡುತ್ತಲ್ಲ, ಡ್ಯಾನ್ಸ್ ಮಾಡ್ತಾ ಇದೆ. ಮಗು ಈ ಅಂತ ಹಲ್ ತೋರಿಸ್ತು, ಎಲ್ಲ ಹಲ್ ತೋರಿಸ್ತಿದೆ. ಮಗು ನಗ್ತಾ ಇದೆ, ಎಲ್ಲ ನಗ್ತಾ ಇದೆ. ಆಯ್ತಲ್ಲ, ಮಗು ಏನೋ ಮಾತಾಡುತ್ತೆ, ಎಲ್ಲ ಮಾತಾಡುತ್ತೆ. ಮಗುಗೆ ಖುಷಿನೋ ಖುಷಿ ಅದನ್ನ ನೋಡಿ. ಸರಿ ಅಂದ್ಬಿಟ್ಟು ಆ ಮಗು ಎಲ್ಲ ಚೆನ್ನಾಗಿ ಆಟ ಆಡ್ಬಿಟ್ಟು ಕುಣಿದು ಎಗಿರಿ ಎಲ್ಲ ಕನ್ನಡಿಗಳು ಅದನ್ನೇ ಮಾಡ್ತಾ ಇದೆಯಲ್ಲ, ಮಗು ಏನು ಮಾಡುತ್ತೋ ಎಲ್ಲ ಕನ್ನಡಿಗಳು ಅದನ್ನೇ ಮಾಡ್ತಾ ಇದೆ. ಸರಿ, ಹೊಟ್ಟೋಯ್ತು. ಸ್ವಲ್ಪ ಹೊತ್ತಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೊಬ್ಬ ಬಂದ, ಅವನಿಗೆ ಮನ್ಸಿಗೆ ಭಾಳ ಬೇಜಾರಾಗ್ಬಿಟ್ಟಿದೆ, ತುಂಬ ಇರಿಟೇಟ್ ಆಗಿರುವಂಥ ಪರ್ಸನ್ನು. ಒಳಗಡೆ ಬರ್ತಾನೆ, ನೋಡ್ತಾನೆ, ಸುತ್ತ ಕನ್ನಡಿಲಿ ಅವನದೇ ಎಲ್ಲ ಚಿತ್ರಗಳು ಕಾಣಿಸ್ತಾ ಇದೆ. ಅವನಿಗೆ ಕೋಪ ಬಂತು, ಅದ್ರ ಕಡೆ ನೋಡ್ಕೊಂಡು ಬೈಯಕ್ಕೆ ಶುರು ಮಾಡ್ದೆ, ಎಂಥ ಮನುಷ್ಯ ನೀನು ಅಂತ. ಕನ್ನಡಿಲಿರೋ ಎಲ್ಲ ಚಿತ್ರನೂ ಇವನ ಕಡೆ ನೋಡ್ಕೊಂಡು ಬೈಯಕ್ಕೆ ಶುರು ಮಾಡ್ತು, ಎಂಥ ಕೆಲಸ, ಎಂಥ ಮನುಷ್ಯ ನೀನು ಅಂತ. ಇವನು ಕೋಪ ಮಾಡ್ಕೊಂಡು ಅದನ್ನು ಹೊಡಿಯಕ್ಕೆ ಹೋದ, ಎಲ್ಲ ಚಿತ್ರಗಳು ಇವನನ್ನು ಹೊಡಿಯಕ್ಕೆ ಬಂತು. ಇವನು ಒಂದು ಕನ್ನಡಿ ತಳ್ಳಕ್ಕೆ ಹೋದ, ಎಲ್ಲ ಕನ್ನಡಿಲಿರೋ ಚಿತ್ರಗಳು ಇವನನ್ನು ತಳ್ಳಕ್ಕೆ ಬಂತು. ಅರ್ಥ ಆಯ್ತಲ್ಲ, ಇವನು ಬೇಜಾರು ಮಾಡ್ಕೊಂಡು ಹೊರಟೋದ. ಗುರುಗಳು ಈ ಕತೆ ಹೇಳಿದ್ರು ಅವನಿಗೆ, ಹೇಳಿದ್ರು, ನಿಂಗೇನು ಅರ್ಥ ಆಯ್ತಪ್ಪ ಈ ಥರ ಕನ್ನಡಿ ರೂಮಲ್ಲಿ? ಅವನು ಹೇಳಿದ, ಗುರುಗಳೇ ಇದು ಕನ್ನಡಿ ತಾನೇ, ನಾವೇನು ಮಾಡ್ತೀವೋ ಅದು ಕನ್ನಡಿ ಮಾಡುತ್ತೆ. ಗುರುಗಳು ಹೇಳಿದ್ರು, ಅರ್ಥ ಆಯ್ತೇನಪ್ಪ, ಇಷ್ಟೇ ನಿನ್ನ ಜೀವನನುವೆ. ನೀನು ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಬೇರೆಯವರು ನಿನ್ನ ಮನಸ್ಸಿಗೆ ಬೇಜಾರು ಮಾಡ್ತಾ ಇದ್ದಾರೆ ಅಂದ್ಕೊಂಡ್ರೆ ಅವರೆಲ್ಲ ಬೇಜಾರು ಮಾಡ್ಕೊಂಡಂಗೆ ಕಾಣಿಸುತ್ತೆ. ಯಾಕೆ ನೀನು ಬೇಜಾರು ಮಾಡ್ಕೊಂಡಿರ್ತೀಯಲ್ಲ, ಅದಕ್ಕೆ. ನೀನು ಸಂತೋಷವಾಗಿದ್ದರೆ ಸುತ್ತ ಇರೋರೆಲ್ಲ ಸಂತೋಷವಾಗಿರ್ತಾರೆ. ಆದ್ದರಿಂದ ನೀನು ಒಳ್ಳೆಯವನಾಗಿರೋ, ಸಂತೋಷವಾಗಿರೋ, ಸುತ್ತ ಇರೋರು ನೀನೇನು ಮಾಡ್ತಾ ಇದೆಯೋ ಅದನ್ನೇ ಮಾಡ್ತಾರೆ ಅಷ್ಟೇ. ನೀನು ಸ್ಮೈಲ್ ಮಾಡಿದ್ರೆ ಎದುರುಗಡೆ ಇರೋರು ಸ್ಮೈಲ್ ತಾನೇ ಮಾಡಬೇಕು, ನೀನು ಕೋಪ ಮಾಡ್ಕೊಂಡು ಎದುರುಗಡೆ ಇರೋರು ಕೋಪ ತಾನೇ ಮಾಡ್ಕೋಬೇಕು. ಆದ್ದರಿಂದ ನಿನ್ನ ಸುತ್ತ ಇರೋರು ನಿನ್ನವ್ರ ಬಗ್ಗೆ ಕಂಪ್ಲೇಂಟ್ ಮಾಡೋದು ನಿಲ್ಲಿಸು, ನೀನು ಸಮಾಧಾನವಾಗಿ ಸಂತೋಷವಾಗಿ ಅವ್ರ ಕಡೆ ನೋಡು, ಅವಾಗ ನೀನು ಸಂತೋಷವಾಗಿರ್ತೀಯ, ಅವರು ಸಂತೋಷವಾಗಿರ್ತಾರೆ ಅಂತ ಹೇಳಿ ಕಳಿಸಿದ್ರು. ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆಯಲ್ಲ ಈ ಕತೆ ಅಲ್ವಾ? ಈ ಥರ ಕನ್ನಡಿ ಒಳಗೆ ನಾವಿದ್ದಂಗೆ ನಾವು ಇದೇ ಥರ ಫಾಲೋ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಲ್ವಾ? ಸೊ ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ನೋಡೋಣ. ಹಾಂ, thank you so much for listening. Thank you.